2023-24ನೇ ಸಾಲಿನ ರೋಟರಿ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದ ಆರ್ ಗಾರ್ಡನ್ ಎನ್ ಮೆಕಾನಲಿ ಅವರು ಕುಮಟಾ ರೋಟರಿಗೆ ಸೈಟೇಷನ್ ಪ್ರಶಸ್ತಿ ಪತ್ರ ಕಳುಹಿಸಿದ್ದಾರೆ.
ಕುಮಟಾ ರೋಟರಿಗೆ ಸೈಟೇಷನ್ ಪ್ರಶಸ್ತಿ ಪತ್ರ ಬಂದ ಹಿನ್ನೆಲೆಯಲ್ಲಿ ರೋಟರಿಯ ನಾದಶ್ರೀ ಕಲಾಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸಭೆಯಲ್ಲಿ ಕಳೆದ ಸಾಲಿನ ರೋಟರಿ ಅಧ್ಯಕ್ಷ ಎನ್ಆರ್ ಗಜು ಮತ್ತು ಅಸಿಸ್ಟೆಂಟ್ ಗವರ್ನರ್ ವಸಂತರಾವ್ ಅವರು ಪ್ರಸಕ್ತ ಸಾಲಿನ ಅಧ್ಯಕ್ಷರಾದ ಅತುಲ್ ಕಾಮತ್ ಅವರಿಂದ ವಿಶೇಷವಾಗಿ ಅಭಿನಂದಿಸಲ್ಪಟ್ಟರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಅತುಲ್ ಕಾಮತ್ ಅವರು, ಕುಮಟಾ ರೋಟರಿಯು ಕಳೆದ ಸಾಲಿನಲ್ಲಿ ಉದ್ದೇಶಿತ ವಾರ್ಷಿಕ ಗುರಿಗಳನ್ನು ತಲುಪಿರುವುದರಿಂದ ಈ ಸೈಟೇಷನ್ ಪತ್ರ ಅಂತಾರಾಷ್ಟ್ರೀಯ ಅಧ್ಯಕ್ಷರಿಂದ ಕೊಡಮಾಡಲ್ಪಟ್ಟಿದೆ. ಪೋಲಿಯೋ ನಿರ್ಮೂಲನೆ, ರೋಟರಿ ಸದಸ್ಯರ ಒಟ್ಟಾರೆ ಸಂಖ್ಯೆಯನ್ನು ಹೆಚ್ಚಿಸುವ ಮೂಲಕ ವಾರ್ಷಿಕ ನಿಧಿ ಮತ್ತು ಪೋಲಿಯೋ ಪ್ಲಸ್ಗೆ ಕೊಡುಗೆಗಳನ್ನು ನೀಡಿರುವುದು, ಸುಸ್ಥಿರ ಸೇವಾ ಯೋಜನೆಗಳನ್ನು ಅಭಿವೃದ್ಧಿಪಡಿಸಿರುವುದು ಮತ್ತು ಸಮುದಾಯದಲ್ಲಿ ರೋಟರಿಯ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವುದನ್ನು ಪರಿಗಣಿಸಿ ಈ ಪ್ರಶಸ್ತಿ ಪತ್ರ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅವರು ಕಳೆದ ಸಾಲಿನ ರೋಟರಿ ಪದಾಧಿಕಾರಿಗಳಾದ ಎನ್ಆರ್ ಗಜು, ವಸಂತರಾವ್, ರಾಮದಾಸ್ ಗುನಗಿ, ಸಂದೀಪ್ ನಾಯಕ್ ಅವರಿಗೆ ವಿಶೇಷ ಕೃತಜ್ಞತೆ ಸಲ್ಲಿಸಿದರು. ಹಿರಿಯ ರೋಟರಿ ಸದಸ್ಯರಾದ ಡಾಕ್ಟರ್ ದೀಪಕ್ ನಾಯಕರು ಆರ್ಐ ಪ್ರೆಸಿಡೆಂಟ್ಸ್ ಸೈಟೇಷನ್ ಅವಾರ್ಡ್ ದೊರೆತ ಬಗ್ಗೆ ಕ್ಲಬ್ ಪರವಾಗಿ ಎಲ್ಲರನ್ನ ಪ್ರಶಂಸಿಸಿದರು. ರೋಟರಿ ಕಾರ್ಯದರ್ಶಿ ಸಿಎ ವಿನಾಯಕ ಹೆಗಡೆ ವಂದಿಸಿದರು. ಈ ಸಂದರ್ಭದಲ್ಲಿ ರೋಟರಿಯ ಸದಸ್ಯರಾದ ಜಯಶ್ರೀ ಕಾಮತ್, ಆರ್ಟಿ ಹೆಗಡೆ, ಕಿರಣ್ ನಾಯಕ್, ವಸಂತ ಶಾನ್ಬಾಗ್, ಗಣೇಶ್ ನಾಯ್ಕ್, ನಿಖಿಲ್ ಕ್ಷೇತ್ರಪಾಲ್, ಎಚ್ ಗುರುರಾಜ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. Canara plus news, Kumta.